ಇಲ್ಲ, ಮುಖ್ಯವಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಹೆಸರುಗಳು ಬರ್ತಾ ಇದೆ. ಶೋಭಾ ಅವರು ಆ ಕ್ಷೇತ್ರಕ್ಕೆ ಹೋಗ್ತಾರೆ, ಶೋಭಾ ಅವರು ಈ ಕ್ಷೇತ್ರಕ್ಕೆ, ಸುಮಾರು ಐದಾರು ಕ್ಷೇತ್ರಗಳಲ್ಲಿ ನನ್ನ ಹೆಸರು ಕೇಳಿ ಬರ್ತಾ ಇದೆ. ಆದರೆ ನನ್ನ ಕ್ಷೇತ್ರ ಇದು, ನನ್ನನ್ನು ಗೊತ್ತೇ ಇಲ್ಲದಂಥ ಸಂದರ್ಭದಲ್ಲಿ ಕೂಡ ಉಡುಪಿ ಚಿಕ್ಕಮಗಳೂರಿನ ಜನ ನನ್ನ ಸ್ವಂತ ಜಿಲ್ಲೆ ಇದು ಅಲ್ಲ ಅಂದ್ರೂ ಕೂಡ ಜನ ಗೆಲ್ಸಿದ್ದಾರೆ. ನಾನು ಬೇರೆ ಕಡೆ ಹೋಗೋ ಪ್ರಶ್ನೆ ಬರೋದಿಲ್ಲ. ಆದರೆ ಪಾರ್ಟಿ ಏನಾದರೂ ನಿರ್ಧಾರ ಮಾಡಿದರೆ ಪಾರ್ಟಿ ಯಾವ ಸೂಚನೆಯನ್ನು ಕೊಡುತ್ತೆ ಅದಕ್ಕೆ ನಾನು ಬದ್ಧ ಇದ್ದೀನಿ. ನನ್ನ ಕ್ಷೇತ್ರ ಉಡುಪಿ ಚಿಕ್ಕಮಗಳೂರು. ಈ ಚಿಕ್ಕಮಗಳೂರು ಉಡುಪಿ ಚಿಕ್ಕಮಗಳೂರಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೀನಿ. ನಾನು ಅಭಿವೃದ್ಧಿಯ ಆಧಾರದಲ್ಲೇ ಓಟ್ ಕೇಳಬೇಕು ಅನ್ನುವಂಥ ತೀರ್ಮಾನ ಆಗಿದೆ. ಯಾಕಂದರೆ ಹತ್ತು ವರ್ಷಗಳ ಹಿಂದೆ ಈ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಹಿಂದಿನ ಸಂಸದರು ಏನು ಮಾಡಿದ್ರು, ಆ ಸರ್ಕಾರ ಏನು ಮಾಡ್ತು, ಇವತ್ತು ಮೋದಿಯವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಉಡುಪಿ ಚಿಕ್ಕಮಗಳೂರು ಜಿಲ್ಲೆಗೆ ಏನು ಮಾಡಿದೆ, ಇದರ ಆಧಾರದಲ್ಲಿ ನಾವು ಓಟ್ ಕೇಳ್ತೀವಿ. ನಮ್ಮ ಕಾರ್ಯಕರ್ತರಿಗೆ ಕೂಡ ಇದರ ಮಾಹಿತಿಯನ್ನು ಕೊಡ್ತೀವಿ. ಇಲ್ಲ, ಯಾರೋ ಕಾಂಗ್ರೆಸ್ಗೆ ಹೋಗ್ತಾರೆ, ಯಾರೋ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ತಾರೆ, ಇದು ಯಾವುದು ನನಗೆ ಗೊತ್ತಿಲ್ಲ. ಭಾರತೀಯ ಜನತಾ ಪಾರ್ಟಿಯಿಂದ ಯಾರ್ಯಾರು ಲಾಭ ತಗೊಂಡಿದ್ದಾರೆ, ಅವರು ಭಾರತೀಯ ಜನತಾ ಪಾರ್ಟಿಯನ್ನು ಬಿಟ್ಟು ಹೋದರೆ ಅವರಿಗೆ ಆಗುವಂಥ ನಷ್ಟ ಅವರಿಗೆ ಆಗುತ್ತೆ. ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಾಗ ನಾವು ಬರ್ತೀವಿ, ಅಧಿಕಾರ ಇಲ್ಲದಾಗ ನಾವು ಬಿಟ್ಟು ಹೋಗ್ತೀವಿ ಅನ್ನುವಂಥದ್ದು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮಾನಸಿಕತೆ ಅಲ್ಲ. ನಮ್ಗೆ ಏನು ಸಿಗಲಿ ನಮಗೆ ಸಿಗದೇ ಇರಲಿ, ನಾವು ಪಾರ್ಟಿಯಲ್ಲಿ ಇರುವಂಥವರು ಯಾರಾದರೂ ಪಾರ್ಟಿಯನ್ನು ಬಿಟ್ಟು ಹೋಗ್ತಾರೆ ಅಂತಂದರೆ ಅವರನ್ನು ನಾನು ವಿನಂತಿ ಮಾಡ್ತೀನಿ, ನಮ್ಮ ಪಾರ್ಟಿಯಲ್ಲಿರಿ. ಮೋದಿ ಅಂತ ಒಬ್ಬ ನಾಯಕನನ್ನ, ವಿಶ್ವ ನಾಯಕನನ್ನ ಪ್ರಧಾನಿ ಮಾಡುವಂಥ ಒಂದು ಸದಾವಕಾಶ ನಮ್ಮೆಲ್ಲರಿಗೆ ಸಿಕ್ಕಿದೆ. ಅದಕ್ಕೆ ಪೂರಕವಾಗಿ ನಾವು ಕೆಲಸ ಮಾಡೋಣ ಅನ್ನುವಂಥ ವಿನಮ್ರ ಪ್ರಾರ್ಥನೆಯನ್ನ ನಾನು ಎಲ್ಲ ನಾಯಕರಿಗೆ, ನಮ್ಮ ಜಿಲ್ಲೆಯ ನಾಯಕರಿಗೆ ಮಾಡ್ತಾ ಇದ್ದೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.